ಕೊರಟಗೆರೆ ತಾಲೂಕು ಉಪ್ಪಾರ ಜನಾಂಗದವರಿಂದ ಅದ್ದೂರಿ ಭಗೀರಥ ಜಯಂತಿಯನ್ನ ದಿನಾಂಕ 4-5-2025ರಂದು ಉಪ್ಪಾರು ಜನಾಂಗದವರು ಸೇರಿ ಕೊರಟಗೆರೆ ತಾಲೂಕು ಪಂಚಾಯಿತಿ ಕಚೇರಿಯಲ್ಲಿ ಉಪ್ಪಾರು ಜನಾಂಗದ ಅಧ್ಯಕ್ಷರಾದ ಜೆಪಿ ಸಿದ್ದರಾಜು, ಉಪಾಧ್ಯಕ್ಷರಾದ ಆನಂದ್ ಅಕ್ಕಿ ರಾಂಪುರ, ಕಾರ್ಯದರ್ಶಿ ಸೋಮಶೇಖರ್ ಜೆಸಿ ಸಮ್ಮುಖದಲ್ಲಿ ಮತ್ತು ಉಪ್ಪಾರ್ ಜನಾಂಗದ ಮುಖಂಡರು, ಕೊರಟಗೆರೆ ತಾಲೂಕು ತಹಸೀಲ್ದಾರ್ ಮಂಜುನಾಥ್, ಉಪ ತಹಸೀಲ್ದಾರ್ ಮತ್ತು ಆಡಳಿತ ಸಿಬ್ಬಂದಿ ವರ್ಗದವರು ಸೇರಿ ಭಕ್ತಿ ಗೌರವಗಳಿಂದ ಭಗೀರಥ ಜಯಂತಿಯನ್ನ ಆಚರಣೆಯನ್ನ ಮಾಡಲಾಯಿತು.
ಕಾಯಬೇಕಾಗಿದೆ. ನೀವು ಕೆಲಸ ಮಾಡಿ, ನಿಮ್ಮ ಸೇವೆ ನಮಗೆ ಕೊಡಿ ಅಂತ. ಸೊ ಇಷ್ಟೆಲ್ಲ ಇರಬೇಕಾದ್ರೆ, ಸೊ ನಮ್ಮ ಮಕ್ಕಳನ್ನ ನಾವು ಚೆನ್ನಾಗಿ ಓದಿಸ್ಬೇಕಾಗಿದೆ. ಯಾವುದೋ ಒಂದು ಏನು ಮಾಡ್ತೀವಿ ನಾವು, ನಿಜ ಕಷ್ಟ ಇದೆ. ಎಷ್ಟೋ ಜನರು ಇನ್ನೂ ಬಡತನ ರೇಖೆಗಿಂತ ಕೆಳಗಿದ್ದಾರೆ. ಸೊ ಹೊಟ್ಟೆಪಾಡಿಗೋಸ್ಕರ ನಾವು ಕಷ್ಟಪಟ್ಟು ದುಡಿಬೇಕಾಗಿದೆ. ಜೊತೆ ಜೊತೆಗೆ ಆ ಕಷ್ಟ ನಾವು ಪ್ರತಿ ಜೀವನದಲ್ಲಿ ನಾವು ಹುಟ್ಟಿದಾಗಿಂದ ಸಾಯೋವರೆಗೂ ಕಷ್ಟಪಡೋ ಬದಲಾಗಿ ಒಂದು ವರ್ಷ 2 ವರ್ಷ ಉತ್ತಮವಾಗಿ ಓದ್ಕೊಂಡ್ಬಿಟ್ರೆ ಯಾವುದಾದ್ರೂ ಒಂದು ನೌಕರಿ ಸಿಕ್ಕೇ ಸಿಗುತ್ತೆ. ಆ ಒಂದು ಕುಟುಂಬ ಮತ್ತೆ ಒಂದು ಸ್ಟೆಪ್ ಮೇಲೆ ಇರುತ್ತೆ. ಸೊ ಹಿಂಗೆ ಆಗಬೇಕಾಗಿದೆ. ಈವನ್ ನಾನು ಎಸ್ಪೆಷಲಿ ಹಿಂದುಳಿದ ವರ್ಗಗಳ ಬಗ್ಗೆ ಭಾಳಷ್ಟು ಅವ್ರ ಕಷ್ಟಗಳನ್ನು, ಕಾರ್ಪಣ್ಯಗಳನ್ನು ನೋಡಿ ಬೆಳೆದಿದ್ದೀವಿ. ನಾವು ಕೂಡ ಅನುಭವಿಸಿರೋದ್ರಿಂದ ನಾನು ಹೇಳ್ತಾ ಇದ್ದೀನಿ ಏನಂತಂದರೆ, ವಿದ್ಯೆ ಒಂದೇ ಎಲ್ಲದಕ್ಕೂ ದಾರಿ, ಶಿಕ್ಷಣ ಒಂದೇ ದಾರಿ, ಶಿಕ್ಷಣ ಒಂದೇ ಶಕ್ತಿ. ನೀವು ದುಡ್ಡು ಇರ್ಬೋದು, ನೀವು 10,000 ಇಟ್ಕೊಂಡು ಎಷ್ಟು ದಿನ ಇರೋಕ್ಕಾಗುತ್ತೆ? ಒಂದು ವರ್ಷ ಜೀವನ ಮಾಡ್ಬೋದು ನಿಮ್ಮಂಗೆ ಜೀವನ ಮಾಡಿದರೆ. ಅದಕ್ಕೆ ಇನ್ನೂ 10 ರೂಪಾಯಿ ಸೇರಿಸಿ ಇನ್ನೊಂದು 10 ರೂಪಾಯಿ ಇದು ಮಾಡಿ ಜೀವನ ಮಾಡ್ತೀರ. ಅದೇ ಒಂದು ಸರಿ ನಾವು ಶಿಕ್ಷಣ ಚೆನ್ನಾಗಿ ಮಾಡಿಬಿಟ್ರೆ ಅವ್ನ ಜೀವನ ಪರ್ಯಂತ ಒಂದು ಕಾಲ ಮೇಲೆ ನಿಲ್ತಾನೆ, ಒಂದು ಕುಟುಂಬನ ಸಾಕ್ತಾನೆ, ಒಂದು ಸಮಾಜಕ್ಕೆ ತಂದೆ ಆದಂಥ ಒಂದು ಕೊಡುಗೆ ಕೊಡ್ತಾನೆ. ಇದು ತಮ್ಮ ಹತ್ರ ಮನವಿ ಅಷ್ಟೇ. ಯಾಕಂದರೆ ನಮ್ಮ ಒಬ್ಬರು ಗುರುಗಳಿದ್ರು, ಅವರು ಕೂಡ ತಮ್ಮ ಸಮುದಾಯದವರು, ರಾಮಕೃಷ್ಣ ಅಂತೇಳಿ. ಅವರೊಂದು ನಮಗೆ ಹಿಂಗೆಲ್ಲ ಹೇಳೋರು, ಕಷ್ಟಪಡು, ಒಂದು ವರ್ಷ 2 ವರ್ಷ ಕಷ್ಟಪಡು, ಮೂರನೇ ವರ್ಷ ನಿಮಗೆ ನಿನ್ನ ಕಷ್ಟಕ್ಕೆ ದೇವರು ಒಂದು ಚೂರಾದರೂ ಪ್ರತಿಫಲ ಕೊಟ್ಟೇ ಕೊಡ್ತಾನೆ, ಅದಕ್ಕೆ ನಿನಗೆ ಏನಾದರೂ ಒಂದು ಸಿಕ್ಕೇ ಸಿಗುತ್ತೆ ಅಂತ. ನಾನು 8ನೇ ಕ್ಲಾಸ್, 9ನೇ ಕ್ಲಾಸ್, 10ನೇ ಕ್ಲಾಸ್ ಓದ್ದಾಗ ಹೇಳೋರು. ಸೊ ಅವರು ಹಾಕಿದ ದಾರಿ ನಾವು ನಡೆದಕ್ಕೆ ಇವತ್ತು ನಾನು ಇಲ್ಲಿದ್ದೀನಿ. ಸೊ ನಾನು ನಿಮಗೆ ಅದನ್ನು ಅವರು ನಮ್ಮ ಗುರುಗಳಿಗೆ ಋಣ ತೀರ್ಸೋದಕ್ಕೆ ಒಂದು ಅವಕಾಶ ಅನ್ಕೊಬೋದು. ನಾವು ಅವ್ರಿಗೆ ಡೈರೆಕ್ಟಾಗಿ ಹೇಳೋಕ್ಕಾಗಲ್ಲ. ಸೊ ಸಮಾಜದವರು ಇದ್ದೀರಾ, ನಿಮ್ಮ ಮಕ್ಕಳು ಚೆನ್ನಾಗಿ ಓದಿಸಿ, ಏನಾದರೂ ಅವಕಾಶಗಳಿದ್ದಲ್ಲಿ ನನಗೆ ತನ್ನಿ, ಗಮನಕ್ಕೆ ತನ್ನಿ. ನನ್ನ ಕೈಲಿಂದ ಆದಷ್ಟು ನಾನು ಶಿಕ್ಷಣಕ್ಕೆ ಸಂಬಂಧಪಟ್ಟಂತೆ ಖಂಡಿತವಾಗ್ಲೂ ನಾನು ಸಹಾಯ ಮಾಡ್ತೀನಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.